ಎಲ್ಲರಿಗೂ Spardha Adda YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು 10ನೇ ತರಗತಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಬರುವಂತಹ ಅಭ್ಯಾಸ 3.2ರಲ್ಲಿನ ಮೂರನೇ ಸಮಸ್ಯೆಯಲ್ಲಿನ ಮೂರನೇ ಲೆಕ್ಕವನ್ನು ಬಿಡಿಸೋಣ. ಮೂರನೇ ಲೆಕ್ಕ ಏನಿದೆ ಅಂತ ನೋಡೋಣ. ಕ್ರಿಕೆಟ್ ತಂಡವೊಂದರ ತರಬೇತುಗಾರ್ತಿಯು 7 ಬ್ಯಾಟುಗಳು ಮತ್ತು 6 ಚೆಂಡುಗಳನ್ನು 3800ಕ್ಕೆ ಕೊಳ್ಳುತ್ತಾರೆ. ಆ ಬಳಿಕ 3 ಬ್ಯಾಟುಗಳು ಮತ್ತು 5 ಚೆಂಡುಗಳನ್ನು ಅವರು 1750ಕ್ಕೆ ಕೊಳ್ಳುತ್ತಾರೆ. ಪ್ರತಿಯೊಂದು ಬ್ಯಾಟ್ ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿರಿ. ಅಂದ್ರೆ ಇಲ್ಲಿ ಏನಾರ ಒಬ್ಬರು ಕ್ರಿಕೆಟ್ ತಂಡವಂದ್ರ ತರಬೇತಿಗಾರ್ತಿಯರ ಅವರು 7 ಬ್ಯಾಟ್ ಮತ್ತು 6 ಚೆಂಡುಗಳನ್ನು 3800ಕ್ಕೆ ಕೊಳ್ಳತ್ತಾರ ಮತ್ತು 3 ಬ್ಯಾಟುಗಳು ಮತ್ತು 5 ಚೆಂಡುಗಳನ್ನು 1750ಕ್ಕೆ ಕೊಳ್ಳತ್ತಾರ. ಆ ಎರಡು ಅಲ್ಲಿ ಆ ಪ್ರತಿಯೊಂದು ಬ್ಯಾಟ್ ಮತ್ತು ಚೆಂಡಿನ ಬೆಲೆ ಎಷ್ಟಂತ ಕೇಳ್ಯಾರ. ಈಗ ಕಂಡುಹಿಡ್ಯಾರ. ಈಗ ಬ್ಯಾಟ್ ಇಲ್ಲಿ ನಾವು ಒಂದು ಬ್ಯಾಟಿನ ಬೆಲೆ ಏನ್ ಮಾಡ್ರಿ, ಎಕ್ಸ್ ಅಂತ ತಿಳ್ಕೊಂಬರ್ರಿ. ಬ್ಯಾಟಿನ ಬೆಲೆ ಎಕ್ಸ್ ಅಂತ ತಿಳ್ಕೊಂಬರ್ರಿ ಮತ್ತು ಚೆಂಡಿನ ಬೆಲೆ ವಾಯ್ ಅಂತ ತಿಳ್ಕೊಂಬರ್ರಿ. ಒಂದು ಬ್ಯಾಟಿನ ಬೆಲೆ ಎಕ್ಸ್ ರು ಆಗಿರಲಿ ಮತ್ತು ಒಂದು ಚೆಂಡಿನ ಬೆಲೆ ವಾಯ್ ರು ಆಗಿರಲಿ. 7 ಬ್ಯಾಟುಗಳು ಮತ್ತು 6 ಚೆಂಡುಗಳು ಮೊತ್ತ ಅಂದ್ರೆ 7 ಬ್ಯಾಟುಗಳು ಮತ್ತು 6 ಚೆಂಡುಗಳು ತಗೊಳಕ್ ಅವ್ರು ಎಷ್ಟು ರೂಪಾಯಿ ಕೊಟ್ರ? 3800 ಕೊಟ್ರ. ನಾವಿಲ್ಲಿ 7 ಬ್ಯಾಟುಗಳು ಮತ್ತು 6 ಚೆಂಡುಗಳು ಮೊತ್ತ 3800. ಇಲ್ಲಿ ನಾವು ಬ್ಯಾಟಿನ ಬೆಲೆ ಎಕ್ಸ್ ಅಂತ ತಿಳ್ಕೊಂಡಿದ್ದೆವು, ಬಾಲಿನ ಬೆಲೆ ಸಾರಿ ಬ್ಯಾಟಿನ ಬೆಲೆ ಎಕ್ಸ್ ಅಂತ ತಿಳ್ಕೊಂಡಿದ್ದೆವು, ಚೆಂಡಿನ ಬೆಲೆ ವಾಯ್ ಅಂತ ತಿಳ್ಕೊಂಡಿದ್ದೆವು. ಈಗ 7 ಬ್ಯಾಟ್ಗಳು ಅಂದ್ರೆ 7 ಎಕ್ಸ್ ಪ್ಲಸ್ 6 ಚೆಂಡು ಅಂದ್ರೆ 6 ವೈ is to 3800. ಈ ಸಮೀಕರಣ 1 ಅಂತ ತಿಳ್ಕೊಂಬರಿ. ಇಲ್ಲಿ 3 ಬ್ಯಾಟ್ಗಳು ಮತ್ತು 5 ಚೆಂಡುಗಳು, ಮೂರು ಬ್ಯಾಟ್ ಅಂದ್ರೆ 3 ಎಕ್ಸ್, 5 ಚೆಂಡು ಅಂದ್ರೆ 5 ವೈ is to 1750. ಇದು ಸಮೀಕರಣ 2 ಅಂತ ಇಕ್ಕೊಂಬರಿ. ಮೊದಲನೇ ಮಾಡ್ರಿ ಸಮೀಕರಣ 1ರಿಂದ ತಕೊಂಬರಿ. ಸಮೀಕರಣ 1ರಿಂದ 2 7 ಎಕ್ಸ್ ಪ್ಲಸ್ 6 ವೈ is equal to 3800. ಇಲ್ಲಿ 7 ಎಕ್ಸ್ ಹೆಂಗದ ಹಂಗೆ ಇಲ್ಲೇ ಕುಮಾರಿ. ಇಲ್ಲಿ ಪ್ಲಸ್ 6 ವೈ ಇದೆ, ಪ್ಲಸ್ 6 ವೈ ಇದ್ದಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಎಂತದ? ಮೈನಸ್ 6 ವೈ ಆಯ್ತದ. ಈಗ ಎಕ್ಸ್ is equal to ಇಲ್ಲಿ ಗುಣಾಕಾರ 7 ಅದ, ಗುಣಾಕಾರ 7 ಇದ್ದಿಂದ ಸಮಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ 7 ಆಯ್ತದ. ಈಗ ಇಲ್ಲಿ ಎಕ್ಸ್ ಏನ್ ಬಂತು? 3800 ಮೈನಸ್ 6 ವೈ ಭಾಗಿಲೆ 7 ಬಂತ. ಎಕ್ಸ್ ನ ಬೆಲೆ ಏನ್ ಬಂತು? 3800 ಮೈನಸ್ 6 ವೈ ಭಾಗಿಲೆ 7. ಇದಕ್ಕೆ ಏನ್ ಮಾಡ್ರಿ, ಸಮೀಕರಣ 2ರಲ್ಲಿ ಆದೇಶ ಮಾಡ್ರಿ. ಸಮೀಕರಣ 2ರಿಂದ 3 ಎಕ್ಸ್ ಪ್ಲಸ್ 5 ವೈ is equal to 1750 ಅದ. ಈಗ ಇಲ್ಲಿ ಏನ್ ಮಾಡ್ರಿ, ಎಕ್ಸ್ ನ ಬೆಲೆ ಆದೇಶ ಮಾಡ್ರಿ. ಈಗ 3 ಎಕ್ಸ್ ಬೆಲೆಯಿಂದ 3800 ಮೈನಸ್ 6 ವೈ ಭಾಗಿಲೆ 7 ಇಲ್ಲಿ ಆದೇಶ ಮಾಡ್ರಿ. 3 ಬ್ರಾಕೆಟ್ 3800 ಮೈನಸ್ 6 ವೈ ಭಾಗಿಲೆ 7 ಬ್ರಾಕೆಟ್ ಕ್ಲೋಸ್ ಪ್ಲಸ್ 5 ವೈ ಹೆಂಗದ ಹಂಗೆ is equal to 1750. ಈಗ 3ಕ್ಕೆ ಏನ್ ಮಾಡ್ರಿ, 3800 ಮೈನಸ್ 6 ವೈಗೆ ಗುಣಿಸಾರಿ. ಈಗ 3 ಇಂಟು 3800 ಎಷ್ಟಾಯ್ತದ? 11,400. ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, ಪ್ಲಸ್ ಇಂಟು ಮೈನಸ್ ಮೈನಸ್. 3800 ಮೈನಸ್ 6, ಸಾರಿ 3 ಇಂಟು 6 ಎಷ್ಟಾಯ್ತದ? 3 ಆರ್ಲೆ 18 ವೈ ವೈ ಭಾಗಿಲೆ 7 ಪ್ಲಸ್ 5 ವೈ ಹಂಗದ ಹಂಗೆ is equal to 1750 ಹಂಗದ ಹಂಗೆ. ಈಗ ಏಳು ಮತ್ತು ಇಲ್ಲಿ ಐದು ಆಯ್ತು. ಇಲ್ಲಾಗ ಲಸ ತೆಗೀರಿ. ಈಗ ಈ ಲಸ ತೆಗೆದ್ರೆ ಏಳು ಐದ್ಲೆ ಎಷ್ಟು? 35. 35 ವಾಯಿ ಇಲ್ಲಿ ಲಸ ಏಳು ಬಂತು, ಏಳು ಹಂಗೆ ಕುಮಾರಿ. ಎಷ್ಟು ಬಂತು? 11,400 ಮೈನಸ್ 18 ವೈ ಪ್ಲಸ್ 35 ವಾಯ್ ಭಾಗಿಲೆ ಏಳು is equal to 1750. ಇಲ್ಲಿ ಭಾಗಿಲೆ ಏಳದ, ಭಾಗಿಲೆ ಏಳು ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರೆ ಏನಾಗ್ತದ? ಗುಣಿಲೆ ಏಳು ಆಯ್ತದ, ಗುಣಿಲೆ ಏಳು ಆಯ್ತದ. ಇವೆರಡಕ್ಕ ಗುಣಿದ್ರೆ ಆನ್ಸರ್ ಎಷ್ಟು ಬರ್ತದ? 1750 ಇಂಟು ಏಳು ಗುಣಿದ್ರೆ 12,250 ಬರ್ತದ. ಈಗ 11,400 ಪ್ಲಸ್ 17 ವೈ is ಕೊಟ್ಟು 17 12,250 ಆಯ್ತು. ಈಗ 17 ವೈ ಇಲ್ಲಿ ಕುಮಾರ್, 17 ವೈ ಇಲ್ಲಿ ಹಾಕೊಂಡು 11,400ಕ್ಕೂ ಸಮಚಿಹ್ನೆಯಿಂದ ಆಚೆ ಕಳ್ಸಾರ. ಈಗ 17 ವೈ is ಕೊಟ್ಟು 12,250 ಮೈನಸ್ 11,400 ಆಯ್ತು. ಈಗ 17 ವೈ is ಕೊಟ್ಟು ಈಗ 12,250ರಾಗ 11,400 ಕಳೆದ್ರೆ ಉತ್ತರ ಎಷ್ಟು ಬರ್ತದ? 850 ಬರ್ತದ. ಈಗ ವಾಯ್ ಇಲ್ಲಿ ಹಾಕೊಂಡೆವು 850. ಇಲ್ಲಿ ಗುಣಾಕಾರ 17 ಅದ. ಗುಣಾಕಾರ 17 ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ 17 ಆಯ್ತದ. ಈಗ 17 ಅಂದ್ರೆ 17, 17 ಐವತ್ಲೆ 850 ಬಂತು. ಈಗ ವಾಯ್ ಬೆಲೆ ಎಷ್ಟು ಬಂತು? 50 ರೂಪಾಯಿ ಬಂತು. ವಾಯ್ ಬೆಲೆ 50 ರೂಪಾಯಿ ಬಂತು. ಈ ವಾಯ್ ಬೆಲೆ ಬಂದಿಂದು ಎಕ್ಸ್ ಬೆಲೆದಾಗ ಆದೇಶ ಮಾಡ್ರ. ಎಕ್ಸ್ ಬೆಲೆ ಏನದ? 3800 ಮೈನಸ್ ಆರು ವಾಯ್ ಭಾಗಿಲೆ ಏಳು ಅದ. ಈಗ 3800 ಮೈನಸ್ ಆರು, ಆರು ಇಂಟು 50, 3800 ಆರು ಇಂಟು 50. ಈಗ ಆರು ಇಂಟು ಆರು ಐದ್ಲೆ 30, ಒಂದು ಸೊನ್ನೆ, 300 ಆಯ್ತು. 3800 ಮೈನಸ್ 300 ಭಾಗಿಲೆ ಏಳು ಆಯ್ತು. ಈಗ 3800 ಮೈನಸ್ 300 ಭಾಗಿಲೆ ಏಳು, ಇದ್ರ ಉತ್ತರ ಎಷ್ಟು ಬರ್ತದೆ? ಎಕ್ಸ್ is ಕೊಟ್ಟು 500. 500 ಏನ್ ಬರ್ತದೆ? ಇದ್ರ ಉತ್ತರ ಬರ್ತದೆ. ಆದ್ರಿಂದ ಇಲ್ಲಿ ಎಕ್ಸ್ ಬೆಲೆ ಎಷ್ಟು ಬಂತು? 500 ರೂಪಾಯಿ ಬಂತು. 500 ರೂಪಾಯಿ ಎಕ್ಸ್ ಬೆಲೆ ಬಂತು. ಎಕ್ಸ್ ಬೆಲೆ ಅಂದ್ರೆ ಇಲ್ಲಿ ಎಕ್ಸ್ ಅಂದ್ರೆ ಏನ್ ತಗೊಂಡಿದ್ದೇವೆ ನಾವು? ಬ್ಯಾಟಿನ ಬೆಲೆ ತಗೊಂಡಿದ್ದೇವೆ. ವಾಯ್ ಅಂದ್ರೆ ಚೆಂಡಿನ ಬೆಲೆ ತಗೊಂಡಿದ್ದೇವೆ. ಈಗ ಒಂದು ಬ್ಯಾಟಿನ ಬೆಲೆ 500 ರು ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆ ಎಷ್ಟು? 50 ರೂಪಾಯಿ ಆಗಿದೆ. ಈಗ ಮುಂದಿನ ಲೆಕ್ಕ. ಈಗ ಮುಂದಿನ ಲೆಕ್ಕ ಏನದಂತ ನೋಡ್ರಿ. ಒಂದು ನಗರದಲ್ಲಿ ಟ್ಯಾಕ್ಸಿ ಬಾಡಿಗೆಯು ಎರಡು ಭಾಗಗಳಿಂದ ಕೂಡಿದೆ. ಮೊದಲನೆಯದು ನಿಗದಿತ ಬಾಡಿಗೆ ಮತ್ತು ಎರಡನೆಯದು ಚಲಿಸಿದ ದೂರಕ್ಕೆ ಅನುಗುಣವಾಗಿ ಬಾಡಿಗೆ. ಎರಡನ್ನು ಸೇರಿಸಿ ಒಟ್ಟು ಬಾಡಿಗೆ ಎನ್ನುತ್ತೇವೆ. ಒಟ್ಟು ಬಾಡಿಗೆ 10 ಕಿಲೋಮೀಟರ್ ಪ್ರಯಾಣಕ್ಕೆ 105 ಮತ್ತು 15 ಕಿಲೋಮೀಟರ್ ಪ್ರಯಾಣಕ್ಕೆ 155. ಹಾಗಾದರೆ ನಿಗದಿತ ಬಾಡಿಗೆ ಮತ್ತು ಪ್ರತಿ ಕಿಲೋಮೀಟರ್ ಪ್ರಯಾಣಕ್ಕೆ ಬಾಡಿಗೆ ದರವನ್ನು ಕಂಡುಹಿಡಿಯಿರಿ. ಒಬ್ಬ ವ್ಯಕ್ತಿ 25 ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಬೇಕಾದರೆ ನೀಡಬೇಕಾದ ಒಟ್ಟು ಬಾಡಿಗೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ನಗರದಾಗ ಏನದ? ಟ್ಯಾಕ್ಸಿ ಬಾಡಿಗೆ ಎರಡು ಭಾಗಗಳಿಂದ ಕೂಡ್ಯದ. ಮೊದಲನೇದು ನಿಗದಿತ ಬಾಡಿಗೆ ಮತ್ತು ಎರಡನೇದು ಏನದ? ಚಲಿಸಿದ. ಅಂದ್ರ ಹಿಂಗ ಇಂತಿಷ್ಟಂತ ಅದ ಒಂದು ಥೈಲಿ. ಇನ್ನೊಂದು ಭಾಗದಾಗ ಏನದ? ಎಷ್ಟು ಕ್ರಮಿಸ್ತೇವೆ ನಾವು ಅಷ್ಟು ಏನದ ಬಾಡಿಗೆ ಅದ. ಎರಡನ್ನು ಸೇರಿಸಿ ಒಟ್ಟು ಬಾಡಿಗೆ ಎನ್ನುತ್ತೇವೆ. ಒಟ್ಟು ಬಾಡಿಗೆ ಎಷ್ಟದಂತ? 10 ಕಿಲೋಮೀಟರ್ ಪ್ರಯಾಣಕ್ಕೆ 100, ಅಂದ್ರೆ 10 ಕಿಲೋಮೀಟರ್ ನಾವು ಹೋದ್ರೆ 105 ರೂಪಾಯಿ ಅಂತ, 15 ಕಿಲೋಮೀಟರ್ ಹೋದ್ರೆ 155 ರೂಪಾಯಿ ಅಂತ. ಹಾಗಾದ್ರೆ ನಿಗದಿತ ಬಾಡಿಗೆ ಮತ್ತು ಪ್ರತಿ ಕಿಲೋಮೀಟರ್ ಪ್ರಯಾಣಕ್ಕೆ ದರಗಳನ್ನು ಕಂಡುಹಿಡಿಯಿರಿ. ಒಬ್ಬ ವ್ಯಕ್ತಿಯು 25 ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆಯನ್ನು ಕಂಡುಹಿಡಿಯಿರಿ. ಇಲ್ಲಿ 10 ಕಿಲೋಮೀಟರ್ 105 ಅಂತ, 15 ಕಿಲೋಮೀಟರ್ 155 ಅಂತ. ಹಾಗಾದ್ರೆ 25 ಕಿಲೋಮೀಟರ್ಕ ಒಟ್ಟು ಬಾಡಿಗೆ ಎಷ್ಟು ರೂಪಾಯಿ ಕೊಡೋದಂತ ಕಂಡುಹಿಡಿಯದ.
ಈಗ ಇಲ್ಲಿ ನಿಗದಿತ ಬಾಡಿಗೆ ಏನ್ ಇಕ್ಕೊಂಬರಿ? ಎಕ್ಸ್ ಅಂತ ಇಕ್ಕೊಂಬರಿ. ಒಟ್ ಚಲಿಸಿದ ದೂರ ಪ್ರತಿ ಕಿಲೋಮೀಟರ್ಗೆ ವಾಯ್ ಅಂತ ಇಕ್ಕೊಂಬರ್ ನಾವು. ಈ ಎಕ್ಸ್ ಪ್ಲಸ್ 10 y equal to 105 ಅಂದ್ರೆ ಅವ 10 ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ಕೊಡದ? ಇಲ್ಲಿ 105 ರೂಪಾಯಿ ಕೊಡದ. ಅಸಲ ನಿಗದಿತ ಬಾಡಿಗೆ ಎಕ್ಸ್ ಇಕ್ಕೊಂಡೆವು, ಪ್ಲಸ್ 10 y equal to 105. ಅಂದ್ರೆ 10 ಕಿಲೋಮೀಟರ್ ಚಲಿಸ್ಲತ್ತಾನ. 10 ಕಿಲೋಮೀಟರ್ ಚಲಿಸ್ಲತ್ತಾನ ಅಂದ್ರೆ ನಾವು ಕಿಲೋಮೀಟರ್ ಏನ್ ಇಟ್ಕೊಂಡಿದ್ದೆವು? ವಾಯ್ ಇಟ್ಕೊಂಡಿದ್ದೆವು. ಅಸಲಿಂದ 10 y equal to 105, 10 kilometre ಪ್ರಯಾಣಕ್ಕೆ. ಮತ್ತೆ ಎಕ್ಸ್ ಪ್ಲಸ್ 15 y equal to 155, 15 kilometre ಪ್ರಯಾಣಕ್ಕೆ. ಇಲ್ಲಿ ಎಕ್ಸ್ ನಿಗದಿತ ಬಾಡಿಗೆ ಎಕ್ಸ್ ತಿಳ್ಕೊಂಡಿದ್ದೆವು. ಪ್ರತಿ ಕಿಲೋಮೀಟರ್ಗೆ 15 ಕಿಲೋಮೀಟರ್ ಹೋದ್ರೆ 155 ರೂಪಾಯಿ ಅಸಲಿಂದು 15 ವಾಯ್ ಅಂತ ಇಟ್ಕೊಂಡಿದ್ದೇವೆ, ಈಕ್ವಲ್ ಟು 155. ಇದು ಸಮೀಕರಣ 1 ಇಟ್ಕೊಂಡಿದ್ದೇವೆ, ಸಮೀಕರಣ 2 ಅಂತ ಇಟ್ಕೊಂಡಿದ್ದೇವೆ. ಈಗ ಏನ್ ಮಾಡ್ರಿ, ಸಮೀಕರಣ 1ರಿಂದ ತಗೊಂಡ್ಬಂದ್ರು ಎಕ್ಸ್ ಪ್ಲಸ್ 10 ವೈ ಈಕ್ವಲ್ ಟು 105 ಅದ. ಈಗ ಎಕ್ಸ್ ಬೆಲೆ ಕಂಡುಹಿಡ್ರಿ. ಎಕ್ಸ್ ಈಕ್ವಲ್ ಟು 105 ಹಂಗದಂಗೆ ಪ್ಲಸ್ 10 ವೈ, ಪ್ಲಸ್ 10 ವೈದಿಂದ ಆಚೆಗೆ ಹೋದ್ರ ಮೈನಸ್ 10 ವೈ ಬರ್ತದ. ಈಗ ಇದು ಎಕ್ಸ್ ಬೆಲೆ ಇದು ಸಮೀಕರಣ 2ರಲ್ಲಿ ಆದೇಶ ಮಾಡ್ರಿ. ಸಮೀಕರಣ 2ರಲ್ಲಿ ಆದೇಶ ಮಾಡ್ರಿ. ಈಗ ಎಕ್ಸ್ ಪ್ಲಸ್ 10 ವೈ ಸಾರಿ 15 y equal to 150 ಅದ. ಈ ಎಕ್ಸ್ ಬೆಲೆಯಿಂದ ಹತ್ತು ಸಾರಿ 105 ಅದ. 105 ಮೈನಸ್ 10 ವೈ ಅದ, ಪ್ಲಸ್ 15 ವೈ ಹಂಗದಂಗೆ ಈಕ್ವಲ್ ಟು 155. ಇಲ್ಲಿ 5 105 ಈಕ್ವಲ್ ಟು 155 ಮೈನಸ್ 105. ಇಲ್ಲ 10 ವೈ ಅದ, ಇಲ್ಲಿ 15 ವೈ ಇದೆ. 10 ವೈ ಇಲ್ಲಿ 10 ವೈ 15 ವೈ ಇದೆ. ಇಲ್ಲಿ ಮೈನಸ್ ಅದ, ಇಲ್ಲಿ ಪ್ಲಸ್ ಅದ. ಪ್ಲಸ್ ಪ್ಲಸ್ ಇಂಟು ಮೈನಸ್ ಏನಾಯ್ತದ? ಮೈನಸ್ ಆಯ್ತದ. ಈಗ 15ರಾಗ 10 ಕಳೆದ್ರೆ ಎಷ್ಟು? 5 ಬರ್ತದೆ. ಇಲ್ಲಿ ದೊಡ್ಡ ಸಂಖ್ಯೆ ಹಿಂದೆ ಆದ ಚಿಹ್ನೆ ಪ್ಲಸ್ ಅದ, ಸಲ ಪ್ಲಸ್ ಇಟ್ಕೊಂಡೆವು. ಇಲ್ಲಿ 105 105 ಹಂಗದಂಗೆ ಇಲ್ಲಿ ಪ್ಲಸ್ 105 ಅದ. ಪ್ಲಸ್ 105 ಇದ್ದಿನ ಸಮಚಿಹ್ನೆಯಿಂದ ಆಚೆಗೆ ಹೋದ್ರ ನೂರ ಮೈನಸ್ ಸಾರಿ ಮೈನಸ್ 105 ಆಯ್ತದ. ಈಗ ವೈ is equal to ಆ 155ರಾಗ 105 ಕಳೆದ್ರೆ ಎಷ್ಟು ಬರ್ತದ? ಉತ್ತರ 50 ಬರ್ತದ. ಅದರಿಂದ ವೈ is equal to ಇಲ್ಲಿ ಗುಣಾಕಾರ ಐದದ. ಗುಣಾಕಾರ ಇದ್ದಿದ್ದ ಸಮಚಿಹ್ನೆಯಿಂದ ಆಚೆಗೆ ಹೋದ್ರ ಭಾಗಾಕಾರ ಐದು ಐತದ. ಐದು ಒಂದ್ಲೆ ಐದು, ಐದು ಹತ್ಲೆ 50. ವೈ is equal to ಎಷ್ಟು ಬಂತು? 10 ಬಂತು. ಅಂದ್ರೆ ಇಲ್ಲಿ ಪ್ರತಿ ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ಅದ ಅಂತ? 10 ರೂಪಾಯಿ ಅದ. ಈಗ ಎಕ್ಸ್ is equal to 105 minus 10 Y. ಈ ಎಕ್ಸ್ ಬೆಲೆ ಕಂಡುಹಿಡಿಯರಿ. ಎಕ್ಸ್ is equal to 105 minus ಇಲ್ಲಿ ವೈ ಬೆಲೆ ಏನ್ ಮಾಡ್ರಿ? ಎಕ್ಸ್ ಬೆಲೆದಾಗ ಆದೇಶ ಮಾಡ್ರಿ. 105 ಮೈನಸ್ 10, ವೈ ಬೆಲೆ ಎಷ್ಟು ಬಂದದ? 10 ಬಂದದ. ಅದರಿಂದ 10 is equal to 105 minus 10 ಹತ್ಲೆ 100. X is equal to 105ರಾಗ 100 ಕಳೆದ್ರೆ ಎಷ್ಟು ಬರ್ತದ? 5 ಬರ್ತದ. ಅಸಲಿಂದ ಎಕ್ಸ್ ಬೆಲೆ ಏನು ಬಂತು? 105 ಬಂತು. ಟ್ಯಾಕ್ಸಿ ನಿಗದಿತ ಬಾಡಿಗೆ ಏನದ? 5 ರೂಪಾಯಿ, 5 ರೂಪಾಯಿ ಅದ. ಅಂದ್ರೆ ಎಕ್ಸ್ ಏನ್ ತಗೊಂಡಿದ್ದೆವು? ನಿಗದಿತ ಬಾಡಿಗೆ ತಗೊಂಡಿದ್ದೆವು. ವೈ ಏನ್ ತಗೊಂಡಿದ್ದೆವು? ಇದು ಪ್ರತಿ ಕಿಲೋಮೀಟರ್ಗೆ ವಾಯ್ ಏನಂತ ಇಟ್ಕೊಂಡಿದ್ದೇವೆ? ವಾಯ್ ಅಂತ ಇಟ್ಕೊಂಡಿದ್ದೆವು. ಅಸಲಿಂದ ಪ್ರತಿ ಕಿಲೋಮೀಟರ್ಗೆ 10 ರೂಪಾಯಿ ಅದ. ನಿಗದಿತ ಬಾಡಿಗೆ ಎಷ್ಟದ? 5 ರೂಪಾಯಿ ಅದ. ಇಲ್ಲಿ 25 ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಲು ನೀಡಬೇಕಾದ ಒಟ್ಟು ಬಾಡಿಗೆ 25 ಕಿಲೋಮೀಟರ್ ಅಂದ್ರೆ ಎಕ್ಸ್ ಪ್ಲಸ್ 25 ವಾಯ್ ಬರ್ತದ. ಈಗ is equal to X ಅಂದ್ರೆ 5 ಪ್ಲಸ್ 25 ಹೆಂಗದಂಗೆ ವಾಯ್ ಅಂದ್ರೆ ಬ್ರಾಕೆಟ್ 10.
ವಾಯ್ ಬೆಲೆ ಏನ್ ಬಂದದ? 10 ಬಂದ. ಅಸಲಿಂದ 10 ಇಟ್ಕೊಂಡೆವು. 5 ಪ್ಲಸ್ 25 ಇಂಟು 10 ಎಷ್ಟಿರ್ತದ? 250 ಬರ್ತದ ಉತ್ತರ. ಈಗ 5 ಪ್ಲಸ್ 250, 5 ಪ್ಲಸ್ 250 ಕೂಡಿದ್ರೆ ಎಷ್ಟು ಬರ್ತದ? 255 ರೂಪಾಯಿ ಬರ್ತದೆ. ಅಂದ್ರೆ ಇಲ್ಲಿ 25 ಕಿಲೋಮೀಟರ್ ಪ್ರಯಾಣಿಸಲು ನೀಡಬೇಕಾದ ಒಟ್ಟು ಬಾಡಿಗೆ ಎಷ್ಟು? 255 ರೂಪಾಯಿಗಳು. ಈಗ ಮುಂದೆ ಆರನೇ ಲೆಕ್ಕ. ಆರನೇ ಲೆಕ್ಕ ಏನಂತ ನೋಡ್ರಿ. 5 ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ. 5 ವರ್ಷಗಳ ಹಿಂದೆ ಜೇಕಬ್ರ ವಯಸ್ಸು ಅವರ ಮಗನ ಏಳರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸು ಎಷ್ಟು? ಅಂದ್ರೆ ಇಲ್ಲಿ ಜೇಕಬ್ನ ವಯಸ್ಸು 5 ವರ್ಷಗಳ ಬಳಿಕ ಜೇಕಬ್ನ ವಯಸ್ಸು ಎಷ್ಟಂತ? ಅವರ ಮಗನ ವಯಸ್ಸಿನ ಮೂರರಷ್ಟು, ಮೂರು ಪಟ್ಟು, ಅಂದ್ರೆ ಮೂರು ಪಟ್ಟು ಇತ್ತಂತ. 5 ವರ್ಷಗಳ ಹಿಂದೆ ಜೇಕಬ್ನ ವಯಸ್ಸು ಮಗನ ಏಳರಷ್ಟು, ಏಳು ಪಟ್ಟು ಇತ್ತಂತ. ಅವರಿಬ್ಬರ ಪ್ರಸ್ತುತ ಈಗ ಅಂದ್ರೆ ಈಗಿನ ವಯಸ್ಸು ಎಷ್ಟಂತ ಕೇಳ್ಯಾರ. ಈಗ ಅವ್ರದ್ದು ಈಗಿನ ವಯಸ್ಸು ಕಂಡಿಡ್ಯಾರ. ಈಗ ಜೇಕಬ್ನ ವಯಸ್ಸು, ನಾವಿಲ್ಲಿ ಜೇಕಬ್ನ ವಯಸ್ಸು ಎಕ್ಸ್ ಅಂತ ತಿಳ್ಕೊಂಬರಿ, ಅವನ ಮಗನ ವಯಸ್ಸು ವಾಯ್ ಅಂತ ತಿಳ್ಕೊಂಬರಿ. ಜೇಕಬ್ನ ವಯಸ್ಸು ಎಕ್ಸ್ ಆಗಿರ್ಲಿ ಮತ್ತು ಅವನ ಮಗನ ವಯಸ್ಸು ವಾಯ್ ಆಗಿರ್ಲಿ. 5 ವರ್ಷಗಳ ಬಳಿಕ ಅಂದ್ರೆ 5 ವರ್ಷ ನಂತರ, 5 ವರ್ಷಗಳ ಬಳಿಕ ಅಂದ್ರೆ ಅಲ್ಲಿ ಏನ್ ಮಾಡ್ಬೇಕು ನಾವು? ಕೂಡಿಸ್ಬೇಕಾಗ್ತದ. ಕೂಡಿದ್ರೆ ಏನ್ ಮಾಡ್ತದ? ಉತ್ತರ ಬರ್ತದ. ಈಗ ಜೇಕಬ್ನ ವಯಸ್ಸು ಎಕ್ಸ್ ಪ್ಲಸ್ 5, ನಾವು ಎಕ್ಸ್ ಅಂತ ತಿಳ್ಕೊಂಡಿದ್ದೆವು. ಅಸಲಿಂದ ಅದಕ್ಕೆ ಏನ್ ಮಾಡ್ಬೇಕು? 5 ಹೆಚ್ಚಿಗೆ ಮಾಡ್ಬೇಕು. 5 ಹೆಚ್ಚಿಗೆ ಮಾಡ್ಬೇಕಂದ್ರೆ ಅಲ್ಲಿ ಪ್ಲಸ್ ಮಾಡ್ಬೇಕು. ಎಕ್ಸ್ ಪ್ಲಸ್ 5 ವರ್ಷಗಳು. ಅವನ ಮಗನ ವಯಸ್ಸು ವೈ ಪ್ಲಸ್ 5, ವೈ ತಗೊಂಡಿದ್ದೇವೆ. ಅಸಲಿಂದ 5 ಹೆಚ್ಚಿಗೆ ಮಾಡ್ಬೇಕು. 5 ವರ್ಷಗಳ ಬಳಿಕ ಅದಲ್ಲಿ 5 ವರ್ಷಗಳ ಬಳಿಕ ಅಂದ್ರೆ ವೈ ಪ್ಲಸ್ 5 ವರ್ಷಗಳು. ಇಲ್ಲಿ ನಾವು ಸಮೀಕರಣ ಮಾಡ್ಕೊಂಬರಿ. ಈಗ ನಾವು ಎಕ್ಸ್ ಪ್ಲಸ್ 5 is equal to ಜೇಕಬ್ನ ವಯಸ್ಸು ಏನ್ ತಗೊಂಡಿದ್ದೇವೆ? ಎಕ್ಸ್ ಪ್ಲಸ್ 5 ತಗೊಂಡಿದ್ದೇವೆ. Is equal to ಅಂದ್ರೆ ಈಗ ಮೂರು ಪಟ್ಟು ಹೆಚ್ಚಾಗುತ್ತದೆ ಅಂತ ಹೇಳ್ಯಾರ ಕ್ವಶನ್ದಾಗೆ. ಮೂರು ಪಟ್ಟು ಹೆಚ್ಚಾಗುತ್ತದೆ ಅಂದ್ರೆ ಈ ಒಂದು ಮಗನ್ಕಿಂತ ಇವನ್ ತಂದೆದ ವಯಸ್ಸು ಮೂರು ಪಟ್ಟು ಹೆಚ್ಚದಂತ. ಅಸಲಿಂದ ಇಲ್ಲಿ ಇವನ್ ಮಗನ್ಕ ಮೂರು ಗುಣಿಸ್ಬೇಕು. ಈಗ ಮೂರು ಬ್ರಾಕೆಟ್ ವೈ ಪ್ಲಸ್ 5 ಬ್ರಾಕೆಟ್ ಕ್ಲೋಸ್. ಇಲ್ಲಿ ಜೇಕಬ್ನ ವಯಸ್ಸಿನಿಗಿಂತ ಅವನ ಮಗಂದ ಮೂರು ಪಟ್ಟು ಹೆಚ್ಚ ಇಲ್ಲ, ಅವನ ಮಗನ್ಕಿಂತ ಜೇಕಬ್ನ ವಯಸ್ಸು ಏನಂತ ಮೂರು ಪಟ್ಟು ಹೆಚ್ಚದ ಅಂತ. ಅಸಲಿಂದ ಇಲ್ಲಿ ಮೂರು ಬ್ರಾಕೆಟ್ ವೈ ಪ್ಲಸ್ 5. ಈಗ ಎಕ್ಸ್ ಪ್ಲಸ್ 5, ಇಲ್ಲಿ ಮೂರು ಬ್ರಾಕೆಟ್ ವೈ ಪ್ಲಸ್ 5 ಅದ. ಅಸಲಿಂದ ಈ ಮೂರಕ್ಕೂ ವೈ ಪ್ಲಸ್ ಐದಕ್ಕೆ ಗುಣಿಸ್ಬೇಕು. ಮೂರು ಇಂಟು ವೈ ಎಷ್ಟೈತದ? ಮೂರು ವೈ ಪ್ಲಸ್ ಮೂರ್ ಐದು ಎಷ್ಟು? 15. ಇಲ್ಲಿ ಪ್ಲಸ್ ಅದ, ಇಲ್ಲಿ ಪ್ಲಸ್ ಅದ, ಇಲ್ಲಿ ಪ್ಲಸ್ ಬರ್ಕೊಂಡೆವು. ಎಕ್ಸ್ ಪ್ಲಸ್ 5 is equal to ಮೂರು ವೈ ಪ್ಲಸ್ 15 ಐತೆ. ಈಗ ಎಕ್ಸ್ is equal to ಮೂರು ವೈ ಹೆಂಗದ ಹಂಗೆ ಬರ್ಕೊಂಡ್ರೆ, ಪ್ಲಸ್ 15 ಬಿ ಹೆಂಗದ ಹಂಗೆ ಬರ್ಕೊಂಬರಿ. ಇಲ್ಲಿ ಪ್ಲಸ್ 5 ಅದ, ಪ್ಲಸ್ 5 ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಮೈನಸ್ 5 ಆಯ್ತದ. ಈಗ ಎಕ್ಸ್ is equal to ಮೂರ್ ವೈ ಪ್ಲಸ್ 15ರಾಗ ಐದಕ್ಕೆ 10. ಇದೇನಾಯ್ತು? ಸಮೀಕರಣ ಒಂದಾಯ್ತು. ಈಗ ಮತ್ತ ಅವ್ರ ಇನ್ನೊಂದು ವಾಕ್ಯ ಕೊಟ್ರ, 5 ವರ್ಷಗಳ ಹಿಂದೆ. 5 ವರ್ಷಗಳ ಹಿಂದೆ ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕು? ಕಳಿಬೇಕು. ಜೇಕಬ್ನ ವಯಸ್ಸು ಎಕ್ಸ್ ಮೈನಸ್ 5 ವರ್ಷ ಅಂದ್ರೆ 5 ವರ್ಷ ಹಿಂದೆ ಅಂದ್ರೆ ಕಳಿಬೇಕಾಗ್ತದೆ ಇಲ್ಲಿ. ಅಸಲಿಂದ ಎಕ್ಸ್ ಮೈನಸ್ 5, ಅವನ ಮಗನ ವಯಸ್ಸು ವೈ ಮೈನಸ್ 5 ವರ್ಷಗಳು.
ಈಗ ಇಲ್ಲಿ ಇದ್ರ ಪ್ರಕಾರ ಬರ್ಕೊಂಬರ್ರಿ. ಈ ಜೇಕಬ್ನ ವಯಸ್ಸು ಎಕ್ಸ್ ಮೈನಸ್ 5 is equal to ಏಳರಷ್ಟು ಹೆಚ್ಚಂತ. ಏಳರಷ್ಟು ಹೆಚ್ಚಂದ್ರೆ ಇಲ್ಲಿ ಏಳಕ್ಕ ಗುಣಿಸ್ಬೇಕು, ಏಳಕ್ಕೆ ನೋಡಕು ಅವನ ಮಗನಿಗೆ ಗುಣಿಸ್ಬೇಕು. ಎಕ್ಸ್ ಮೈನಸ್ 5. ಜೇಕಬ್ನ ವಯಸ್ಸು ಏನಂತ ಅವ್ರ ಮಗನ್ಕಿಂತ 7 ಪಟ್ಟು ಹೆಚ್ಚದಂತ. ಅವ್ರ ಮಗನ್ಕಿಂತ 7 ಪಟ್ಟು ಯಾರ್ದ ಜೇಕಬ್ನ ವಯಸ್ಸು ಹೆಚ್ಚದಂತ. ಅಸಲಿಂದು 7 ಬ್ರಾಕೆಟ್ ವೈ ಪ್ಲಸ್ 5 ಬರ್ಕೊಂಡು ಎಕ್ಸ್ ಮೈನಸ್ 5 is equal to 7 into Y 7 Y minus ಇಲ್ಲಿ ಪ್ಲಸ್ ಅದ ಮೈನಸ್ ಅದ, ಪ್ಲಸ್ ಇಂಟು ಮೈನಸ್ ಮೈನಸ್, ಏಳು ಐದ್ಲೆ 35. ಇದೇನ್ ಮಾಡ್ರಿ, ಸಮೀಕರಣ 2 ಅಂತ ತಿಳ್ಕೊಂಬರ್ರಿ. ಈಗ ಸಮೀಕರಣ ಬಿಡಿಸರಿ. ಈಗ ಇಲ್ಲಿ ಈ ಸಮೀಕರಣ 2 ಅಂತ ತಿಳ್ಕೊಂಡೆವು. ಈಗ ಎಕ್ಸ್ ಬೆಲೆದಾಗ ಏನ್ ಮಾಡ್ರಿ, ಎಕ್ಸ್ ಬೆಲೆದಾಗ ಇದು ಇಲ್ಲಿ ಸಮೀಕರಣ 2 ಬಂತು. ಈ ಸಮೀಕರಣ 2 ಏನ್ ಮಾಡ್ರಿ, ಒಂದರಲ್ಲಿ ಆದೇಶ ಮಾಡ್ರಿ. ಈ ಎಕ್ಸ್ ಬೆಲೆ ಏನ್ ಬಂದದ ಇಲ್ಲಿ 3 ವೈ ಪ್ಲಸ್ 10 ಬಂದದ. ಇಲ್ಲಿ ಆದೇಶ ಮಾಡ್ರಿ. ಸಮೀಕರಣ ಒಂದರನ್ನು ಎರಡರಲ್ಲಿ ಆದೇಶ ಮಾಡ್ರಿ. ಈ ಎಕ್ಸ್ ಬೆಲೆ 3 ವೈ ಪ್ಲಸ್ 10 ಬಂದದ, ಇಲ್ಲಿ ಆದೇಶ ಮಾಡಿದೆವು. ಇಲ್ಲಿ ಮೈನಸ್ ಇದೆ, ಮೈನಸ್ ಹಂಗೆ ಕೊಂಡೆವು. Is equal to 7 minus 35. ಈಗ 3 ವೈ ಇಲ್ಲಿ ಪ್ಲಸ್ ಪ್ಲಸ್ ಅದೇ minus, plus into minus minus ಕಳಿಬೇಕಾಗ್ತದ. ಹತ್ತರಾಗ ಐದು ಕಳೆದ್ರೆ 5 is equal to 7 Y minus 35. ಈಗ ಇಲ್ಲಿ ಪ್ಲಸ್ 5 ಅದ, ಪ್ಲಸ್ 5 ಲೆಕ್ಕ ಮಾಡ್ರಿ. ಇಲ್ಲಿಂದ ಮೈನಸ್ 35 ಅದ, ಮೈನಸ್ 35 ಸಮ ಚಿಹ್ನೆ ಈಚೆ ಬಂದ್ರ ಪ್ಲಸ್ 35 ಐತದ. ಪ್ಲಸ್ 3 ವೈ ಅದ, ಪ್ಲಸ್ 3 ವೈ ದಿಂದ ಸಮ ಚಿಹ್ನೆಯಿಂದ ಆಚೆ ಹೋದ್ರ ಮೈನಸ್ 3 ವೈ ಬರ್ತದ. ಇಲ್ಲ 5 ಪ್ಲಸ್ 35 is equal to 7 Y, 7 Y minus 3 Y ಬಂತು. ಈಗ 35 5 ಕೂಡಿದ್ರೆ ಎಷ್ಟೈತದ? 40 ಐತದ. Is equal to ಈಗ 7 ಐದಾಗ 3 ವೈ ಕಳೆದ್ರ, ಏಳರಾಗ 3 ಕಳೆದ್ರ 4, 4 ವೈ ಬಂತು. ಈಗ ವೈ ಬೆಲೆ ವೈ is equal to 40. ಇಲ್ಲಿ ಗುಣಾಕಾರ 4 ಅದ, ಗುಣಾಕಾರ 4 ಇದಿಂದ ಸಮ ಚಿಹ್ನೆಯಿಂದ ಈಚೆ ಬಂದ್ರ ಭಾಗಾಕಾರ 4 ಆಯ್ತದ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಸೊನ್ನೆ ಸೊನ್ನೆ ಅಂದ್ರೆ ಎಷ್ಟು ಬಂತು? ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ 40. ವೈ ಬೆಲೆ ಎಷ್ಟು ಬಂತು ಇಲ್ಲಿ? 10 ಬಂತು. ವೈ ಬೆಲೆ ಎಷ್ಟು ಬಂತು? 10 ಬಂತು. ಈಗ ವೈ ಬೆಲೆ ಏನ್ ತಗೊಂಡಿದ್ದೆ ನಾವ್ ಇಲ್ಲಿ? ಅವ್ನ ಮಗನ್ ತಗೊಂಡಿದ್ದೆ. ಅವ್ನ ಮಗನ ವಯಸ್ಸು ಎಷ್ಟು? 10. ಪ್ರಸ್ತುತ ಈಗಿನ ವಯಸ್ಸು 10. ಈ ಜೇಕಬ್ನ ಮಗನ ವಯಸ್ಸು 10 ವರ್ಷಗಳಾಯ್ತು. ಈಗ ಎಕ್ಸ್ is equal to ಅಂದ್ರೆ ಇಲ್ಲಿ ಎಕ್ಸ್ ಬೆಲೆ ಈಗ ನಾವು ಜೇಕಬ್ನ ವಯಸ್ಸು ಏನಂತ ತಿಳ್ಕೊಂಡಿದ್ದೆ ನಾವು? ಎಕ್ಸ್ ಅಂತ ತಿಳ್ಕೊಂಡಿದ್ದೇವೆ. ಅವ್ನ ವಯಸ್ಸು ಕಂಡು ಹಿಡಿಬೇಕಾದ್ರೆ ನಾವು ಇಲ್ಲಿ ಎಕ್ಸ್ ಬೆಲೆ ಕಂಡು ಹಿಡಿಬೇಕು. ಈಗ ಎಕ್ಸ್ ಇಲ್ಲಿ ಎಕ್ಸ್ ದಿಂದ ಎಕ್ಸ್ is equal to 3 Y plus 10 ಅದ. ಈಗ ವೈ ಬೆಲೆ ಏನ್ ಮಾಡ್ರಿ? ಎಕ್ಸ್ ಬೆಲೆದಾಗ ಆದೇಶ ಮಾಡ್ರಿ. ಎಕ್ಸ್ is equal to 3 Y plus 10. X is equal to 3, Y ಬೆಲೆ ಏನದ? 10 ಬಂದ. 10 ಇಲ್ಲಿ ಆದೇಶ ಮಾಡಿದೆವು. ಇಲ್ಲಿ ಪ್ಲಸ್ 10, ಪ್ಲಸ್ 10. ಎಕ್ಸ್ is equal to ಮೂರ್ ಹತ್ತು 30 ಪ್ಲಸ್ 10. ಎಕ್ಸ್ is equal to 30 10 ಎಷ್ಟು? 40. ಅಂದ್ರೆ ಜೇಕಬ್ನ ಈಗಿನ ವಯಸ್ಸು ಎಷ್ಟದ? 40 ವರ್ಷ. ಇಲ್ಲಿ ಜೇಕಬ್ನ ಮಗನ ವಯಸ್ಸು 10 ವರ್ಷಗಳು ಮತ್ತು ಜೇಕಬ್ನ ಈಗಿನ ವಯಸ್ಸು 40 ವರ್ಷಗಳು. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.